ಭಾಳ ಹುರುಪಲೆ ಎಲ್ಲರೂ ಕೇಳಕತ್ತೀರಿ, ಅಷ್ಟೇ ಪ್ರೀತಿಯಿಂದ ನಾನು ಹೇಳಕತ್ತಿದ್ನೆಲ್ಲ. ಕರೆ ಮಡ್ಯಾರ ಯಾಕೋ ನೀನು ಸ್ವಲ್ಪ ತ್ರಾಸು ಮಾಡಿದ. ತ್ರಾಸು ಅಂದ್ರೆ ಮಳೆ ಅನ್ಕ ಬೇಕ ಬೇಕ, ಬೇಡ ಅನ್ನಕ್ಕೆ ಬರೋದಲ್ಲ. ಇಷ್ಟೆಲ್ಲ ಮಾಡೋದ ಮಳೆ ಸಲುವಾಗಿ ಅಲ್ರಿ. ನಾವು ಮಳೆ ಚೆನ್ನಾಗಿ ಬರಲಿ, ಬೆಳೆ ಚೆನ್ನಾಗಿ ಬರಲಿ ಅಂತ ಅಪೇಕ್ಷೆ ಇರ್ತದ. ನಾವು ಬೇಡೋದಕ್ಕಿಂತ ಆ ಭಗವತಿ ಏನು ಅಂತ ಕೇಳಿದ್ರೆ ನಮಗೆಲ್ಲ ಕೊಟ್ಕೊಂತನ ಬಂದಾಳ. ಅದಕ್ಕಾಗಿ ಆ ಖುಷಿ ಅಂದರೆ ಏನು ಅಂತ ಕೇಳಿದ್ರೆ, ತಾಯಿ ನೀ ಎಷ್ಟು ಕಾಡ್ತಿ ಕಾಡು, ನೀ ಏನು ತೊಂದರೆ ಮಾಡ್ತಿ ಮಾಡು, ಆದರೆ ನಿನ್ನಲ್ಲಿರುವಂಥ ಭಕ್ತಿ ಮಾತ್ರ ನಮ್ದು ಅಚಲವಾಗಿರ್ತದ ಅನ್ನುವಂಥ ಭಾವದಿಂದ ಮಳೆ ಏನೇ ಚಳಿ ಏನೇ ಇದ್ರೂ ನಾವೆಲ್ಲರೂ ಪುಣ್ಯವಂತರು ಎಲ್ಲರೂ ಮಾತ್ರ ಏನು ಅಂತ ಕೇಳಿದ್ರೆ ಆ ತಾಯಿಯ ಒಂದು ಪುಣ್ಯ ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಪಾಲ್ಗೊಳ್ತಾ ಇದ್ದೀವಿ. ಭಾಳ ಅದ್ಭುತವಾಗಿರುವಂಥ ತಾಯಿಯ ಮಹಿಮೆಯನ್ನು ಕೇಳ್ತಾ ಕೇಳ್ತಾ, ಈ ತಾಯಿಯ ಮಹಿಮೆ ದೇವಿಯ ಪುರಾಣ ಅಂದರೆ ಏನು ಅಂದರೂ ದೇಹದ ಪುರಾಣ ಅನ್ನೋ ಮಾತನ್ನು ನೀವೆಲ್ಲ ಕೇಳ್ಕೊತ ಬಂದಿದ್ದೀರಿ. ದೇಹದೊಳಗಿರುವಂಥ ದೇವಿ ಏನು ಮಾಡಿದ್ಲು ಅಂದ್ರೆ ರಕ್ಕಸರನ್ನು ಸಂಹಾರ ಮಾಡಿದಳು, ತನ್ನ ಭಕ್ತರನ್ನು ದೇವತೆಗಳನ್ನು ಸಂರಕ್ಷಣೆ ಮಾಡಿದ್ಲು. ಅದರಂತೆ ನಾವು ಏನು ಅಂತ ಕೇಳಿದ್ರೆ ನಮ್ಮ ಹೃದಯದೊಳಗಿರುವಂಥ ನಮ್ಮ ದೇಹದೊಳಗಿರುವಂಥ ರಕ್ಕಸರದಾರ ಅವ್ರು ಯಾರು ಅಂತ ಕೇಳಿದ್ರೆ ಹೇಳಿದ್ನೆಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅಂತ ಹೇಳಿ ಆಸೆ ಪಾಶಗಳಿಂದ ನಾವೇನು ಅಂತ ಕೇಳಿದ್ರೆ ಬಂಧಿತರಾಗಿದ್ದೇವೆ. ಆ ಬಂಧನದಿಂದ ಆ ಕಾಮ ಕ್ರೋಧಾದಿಗಳನ್ನು ನಾವು ದೂರ ಮಾಡಿದೆವು ಅಂತ ಕೇಳಿದ್ರೆ ನಾವು ಆ ಶಾಂಭವಿಯ ಪಾದವನ್ನು ಸೇರಾಕ ಯೋಗ್ಯದ ಅನ್ನೋ ಸಲುವಾಗಿ ಇದು ದೇವಿಯ ಪುರಾಣ ಪುಣ್ಯ ಕಥೆಗಳನ್ನು ನಾವೆಲ್ಲ ಇಟ್ಕೊಂತ ಬಂದಿದ್ದೀವಿ. ಅಂತೂ ಇಂತೂ ನೀವೇನು ಮಾಡಿದ್ರಿ ನಿನ್ನ ಅಂತ ಕೇಳಿದ್ರೆ ನಿನ್ನ ಏನು ಮಾಡೇ ಇಲ್ಲ ನೀವು. ನಿನ್ನೆ ವಿಷಯ ಏನಂದ್ರೆ ಏನು ಹೇಳವ್ರದಾರ ನೀವು? ಅದಕ್ಕೆ ನಾನು ಕೇಳಿಲ್ಲ. ನಿನ್ನೆ ವಿಷಯ ಏನಂದ್ರೆ ಏನಿಲ್ಲ. ಮತ್ತೆಲ್ಲರೂ ಕೂಡಿ ಕರಿಮನಿ ಮಾಲೀಕ ನಾನಲ್ಲ ಅಂದಿರಿ. ಹ್ಞೂ, ಅದೇನೋ ಒಂದು ಹಾಡೈತಿ ಏನಿಲ್ಲ, ಅದು ನೆನಪಕ್ಕಿರ್ಬೇಕು ನೀವು. ಅದಕ್ಕಾಗಿ ಏನು ಅಂತ ಕೇಳಿದ್ರೆ ಅದನ್ನು ಇವತ್ತು ನಿನ್ನಿದು ಇವತ್ತು ಕೂಡೇನ ಹೇಳವಣ ಹೇಳ್ರಿ. ಎರಡು ಮೂರು ತಾಸು ಕುಂಡಿರ್ತೀರಿ ನೀವು, ಯಾವಾಗ ನೀವು ಕೊಂಡಿರ್ತೀರಿ, ಇವ್ರು ಗಣಸರು ಕೊಂಡಿರೋದಿಲ್ಲ ಇವ್ರು. ಇನ್ನು ನೀನು ಮಂಗಳಾರತಿ ಮಾನ್ಯ ಮಂಗಳಾರತಿ ಹಾಕಿದ್ದ ಮೊದಲು ಅರ್ಧ ಊಟ ಆಗಿತ್ತು ಇವಕ್ಕೆ. ಯಾಕಂದ್ರೆ ನಮ್ಮ ಕಾರ್ಯಕರ್ತರು ಏನಂತಾರೆ ಅಂದ್ರೆ ಮಂಗಳಾರತಿ ಮುಗಿದ ಕೂಡಲೇ ತಾಯಿಗಳಿಗೆ ಮಾತ್ರ ಮೊದಲು ಪ್ರಸಾದ, ಆಮೇಲೆ ಗಂಡು ಮಕ್ಕಳಿಗೆ ನೀವು ಹಂಚಿ ನೀನು ನೀವು ಮಂಗಳಾರತಿ ಮಾಡೋಕ್ಕಿಂತ ಮೊದಲು ನಂಬರ್ ಹಚ್ಚಿ ಇವು ಎಂದು ಕೂಳ್ಕೊಂಡಾವೋ ಇಲ್ಲೋ ಒಬ್ಬರು ಕಡಿತಾವೆ ಸುಟ್ಟಟ್ಟಿವು. ನೇಮಿಟ್ಗೋರಿ ಪುರಾಣಕ್ಕೆ ಬಂದದ ಪದ್ಧತಿ ಅದು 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 ಬೇಕಾದಷ್ಟು ತಡ ಆಗಲಿಲ್ಲ ಕರೆ ಮಂಗಳಾಚರಣೆ ಮುಗಿಯತಕ್ಕ ಹೇಳ್ಬಾರ್ದು, ಇದು ನೇಮದ. ನೀವೆಲ್ಲ ಮಾಡಿದ್ದೆಲ್ಲ ನಿಷ್ಫಲ ಆಗಿಬಿಡ್ತದ. ಅದೇನು ಅಂತಾರಲ್ಲ, ಹೊಳ್ಯಾಗ ತೊಳೆದಂಗೆ ಆಕತಿ. ಮಂಗಳಾರತಿ ನೀವು ಮುಗಿಸೋಂದು ಆ ತಾಯಿಗೆ ನಮಸ್ಕಾರ ಮಾಡಿ ಹೋಗಿ ನೀವು ಇಟ್ಟು ಚಜ್ಕಾಯ ಎಲ್ಲ ಡಬಲ್ ತಿನ್ರಿ, ಯಾರು ಬೇಡ ಅನ್ನೋದಿಲ್ಲ. ಅದು ಪ್ರಸಾದ ಆಗ್ತದ, ಓಡಿ ಹೋಗಿ ತಿನ್ನಾಕೈತ್ರಿ ಅಂದ್ರೆ ಪ್ರಸಾದ ಆಗೋದಿಲ್ಲ, ಅದು ಕೂಳ್ ಆಕೈತಿ. ಕೂಳ್ ತಿಂದು ಬೀಳತ್ತಾರಲ್ಲ ಅದಾಕೈತಿ ಅದು. ಅದಕ್ಕಾಗಿ ಪುಣ್ಯಾತ್ಮರು ಏನು ಅಂತ ಕೇಳಿದ್ರೆ, ನಿನ್ನೆ ಮೊನ್ನೆ ನಾವು ನಿನ್ನೆ ಅನ್ಬೇಕಾಕೈತಿ, ಬಾಯ್ಪಾಟ್ ಇರ್ತೈತಿ ನಮಗೆ. ನಿನ್ನೆ ಏನು ಅಂತ ಕೇಳಿದ್ರೆ, ಮೊನ್ನೆ ಏನು ಅಂತ ಕೇಳಿದ್ರೆ ರಕ್ಕಸರನ್ನು ನಾವು ಹೊಡೆದಿದ್ದೇವೆ. ಯಾರು ರಕ್ಕಸರ್ರಿ ಅವರು? ಹ್ಞೂ, ಕಿಲ್ಲೆ ಬತ್ ನೋಡಿ. ನಿಮ್ ಸುಮ್ ಕೇಳಲ್ಕೊತ ಹೊಂಟಿದ್ವು ಅಂದ್ರೆ ನಡೀತೈತಿ ನಿಮ್ದು. ಕೇಳಿದ್ರೆ ಹುಡುಗರು ಗೊತ್ತಿರ್ತದೆ, ನಿಮ್ಗೆ ಗೊತ್ತೈತಿಲ್ಲ, ಏನು ಏನು ಶಾನೆ ಇರಲ್ಲ ನೀವು. ಯಾವ ರಕ್ಕಸವಾದ್ರಿ ನಿನ್ನೆ ಮೊನ್ನೆ? ಮಧು ಮಧು ಕೈಟಬರೆಂಬ ರಕ್ಕಸರು ಏನು ಅಂತ ಕೇಳಿದ್ರೆ ಅವರು ನಾಶವಾಗಿ ಹೋದರು. ಅವರು ಏನು ಅಂತ ಕೇಳಿದ್ರೆ ಕಿವಿಯಿಂದ ಜನಿಸಿದರು, ವಿಷ್ಣುವಿನ ಕಿವಿಯಿಂದ ಆ ರಕ್ಕಸರು ಜನಿಸಿದರು. ಅವರನ್ನ ವಿಷ್ಣು ರೂಪದೊಳಗೆ ಆ ಶಾಂಭವಿ ಏನು ಮಾಡಿದ್ಲು ಅಂತ ಕೇಳಿದ್ರೆ ನಾಶ ಮಾಡುವಂಥ ವ್ಯವಸ್ಥೆಯನ್ನು ನೀವೆಲ್ಲರೂ ಭಯಭಕ್ತಿಯಿಂದ ಕೇಳಿದಿರಿ. ಅದರ ಜೊತೆ ಏನು ಅಂದರೆ ಎಲ್ಲ ದೇವತೆಗಳು ಹೋಗಿ ತಮ್ಮ ತಮ್ಮ ರಾಜ್ಯಗಳನ್ನು ತಮ್ಮ ತಮ್ಮ ಅಧಿಕಾರಗಳನ್ನು ಸ್ವೀಕಾರ ಮಾಡಿಕೊಂಡು ಚಂದಂಗೆ ಅವರೆಲ್ಲ ಜೀವನ ನಡೆಸಿದರು. ಅಂಥದ್ರೊಳಗೆ ಮಹಿಷಾಸುರ ಎಂಬ ರಕ್ಕಸ ಜನಿಸಿ ಬಂದ. ಬಹಳ ದೊಡ್ಡ ತಪಸ್ವಿ ಮಹಿಷಾಸುರ. ಎಂಥ ತಪಸ್ಸನ್ನು ಪಡೆದಿದ್ದ ಅಂತ ಕೇಳಿದರೆ, ಯಾರಿಂದಲೂ ನನಗೆ ಮರಣ ಆಗಬಾರ್ದು, ಆದರೆ ಯಾರಿಂದ ಆಗಬೇಕು ಅಂತ ಕೇಳಿದ್ರೆ, ಯಾಕಂದ್ರೆ ಮರಣನೇ ಆಗಬಾರ್ದು ಅಂದ್ರೆ ಅವ್ರು ಹೇಳಿದರು ಭಗವಂತ ಅಂತನ ಹುಟ್ಟಿದ ಹುಳವೊಮ್ಮೆ ಸಾಯಿ, ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದ ಮೇಲೆ ಅವ ಯಾರೇ ಇರಲಿ ಸಾಯಲೇಬೇಕಾಗ್ತದಪ್ಪ. ಹಂಗೆ ನನಗೆ ವರ ಕೊಡಕ್ಕೆ ಬರೋದಿಲ್ಲ, ಆವಿಷ್ಯಗಳನ್ನು ಹೆಚ್ಚು ಕೇಳು, ಆದ್ರೆ ಕೊನೆಗೆ ಎಂದಿಗಾದರೂ ಒಂದು ದಿನ ಸಾವು ತಪ್ಪದು. ಅದು ಎಷ್ಟೇ ದಿವಸನೇ ಬದುಕಿದ್ರು ಒಂದು ದಿವಸ ನೀವು ಹೋಗೋದಾಗ್ತದೆ, ಅದಕ್ಕೆ ಹೋಗೋದು ಗ್ಯಾರಂಟಿ. ಆದ್ರೆ ಮರಣ ಹೆಂಗೆ ಬೇಕು ನಿನಗೆ ಹಂಗೆ ಕೇಳು ಅಂತ ಹೇಳಿದಾಗ ಅವಂದ ಯಾರಿಂದಲೂ ಮರಣ ಆಗೋದಿಲ್ಲ, ಇಂಥ ಸೂರ ತಪಸ್ವಿ ಧೀರನಾದನಿ. ಅದಕ್ಕೆ ಆದರೆ ಏಕಚಿತ್ತ ಒಬ್ಬ ಹೆಣ್ಮಗಳು ನನ್ನೇನು ಹೊಡೆಯಕ್ಕೆದಳು, ಅದಕ್ಕೆ ಒಂದು ಹೆಣ್ಣಿನಿಂದ ನನ್ನ ಮರಣ ಆಗಲಿ ಅಂದ್ರೆ ಭಗವಂತ ತಥಾಸ್ತು ಅಂದ. ಇಷ್ಟು ಅನ್ನೋದ್ರೊಳಗನ ಮಹಿಷಾಸುರ ತನ್ನ ಸೈನ್ಯವೆಲ್ಲ ಕಲಿಸಿ ಎಲ್ಲ ದೇವತೆಗಳ ಅಧಿಕಾರ ಅಂತಸ್ತನ್ನು ಕಸಿದುಕೊಂಡು ಅವರ ದಿಕ್ಪಾಲು ಮಾಡಿಬಿಟ್ಟ. ಎಲ್ಲ ದೇವತೆಗಳು ಎಲ್ಲಿಗೆ ಬಂದರ್ರಿ? ಪರಮಾತ್ಮನ ಹತ್ತಿರ, ಬ್ರಹ್ಮನ ಹತ್ತಿರ. ಬ್ರಹ್ಮ ಎಲ್ಲಿ ಬಂದ ಅಂದ್ರೆ ಶಿವನ ಹತ್ತಿರ. ಶಿವ ಎಲ್ಲರೂ ಕರ್ಕೊಂಡು ವಿಷ್ಣುವಿನಂತೇಳಿ ಹೋಗ್ತಾನ, ಹೇಳ್ತಾನ. ಹಿಂಗಾಗಿ ತಂದು ಕೂಡಲೇ ವಿಷ್ಣು ಅಂದ, ನೀ ಮಾಡಿದ್ದಪ್ಪ ಇದು ಅಂದವ, ನೀ ಮಾಡಿದ್ದ ಇದು, ಈಗ ನನ್ನಂತಿಲಿ ಬಂದ್ರೆ ಏನು ಮಾಡೋದೈತಿ, ನೀನ ವರ ಕೊಟ್ಟಿ ಏನಂತ, ಯಾರಿಂದಲೂ ಮರಣ ಆಗಬಾರ್ದು, ಒಬ್ಬ ಹೆಣ್ಣಿನಿಂದ ಮರಣ ಆಗಲಿ ಅಂದ್ರೆ ಸಾಮಾನ್ಯ ಹೆಣ್ಮಕ್ಳಿಂದ ಮರಣ ಆಗೋದಿಲ್ಲ. ಬೇಸ್ಕೊಡು ಬೇಸ್ ತಮ್ಮ ವಾದ ನಾವು ಬೇಸ್ ಬೇಸ್ಕೊಡು ಒಂದಿಟ.
ಮರಣದಿಂದ ಯಾರಿಂದರ ಆಗಬಾರ್ದು, ಒಬ್ಬ ಹೆಣ್ಮಗಳಿಂದ ಅಂದರೆ ಏಕಚಿತ್ತ ಹೆಣ್ಮಗಳಿಂದ ಈ ಮರಣ ಆಗೋದಿಲ್ಲ. ಏನು ಮಾಡಬೇಕು ಅಂತ ಹೇಳಿದ್ರೆ ವಿಷ್ಣು ಭಗವಂತ ಎಲ್ಲ ದೇವತೆಗಳು ಕೂಡಿ ಸಮಾಲೋಚನೆ ಮಾಡ್ತಾರೆ. ಏನಿಲ್ಲ, ನಮ್ಮ ನಮ್ಮ ಎಲ್ಲ ಶಕ್ತಿಗಳನ್ನು, ಎಲ್ಲ ಯುಕ್ತಿಗಳನ್ನು, ಶಕ್ತಿಗಳನ್ನು ತೆಗೆದು ನಾವು ಒಂದು ಸ್ತ್ರೀ ಆಕಾರ ಒಳಗೆ, ಯಾಕಂದ್ರೆ ಹೆಣ್ಣಿನಿಂದ ಮರಣ ಸಾಮಾನ್ಯ ಹೆಣ್ಣಿನಿಂದ ತನಕ ಆಗೋದಿಲ್ಲ, ನಮ್ಮ ಒಬ್ಬೊಬ್ಬರಿಂದ ಪುರುಷರಿಂದ ಸಾಧ್ಯನೇ ಇಲ್ಲ. ಅದಕ್ಕೆ ನಾವೆಲ್ಲರೂ ಏನಂದ್ರೆ ಶಕ್ತಿ ದೇವತೆ ಅಂತಾರಲ್ರಿ ಮಹಾಲಕ್ಷ್ಮಿಗೆ. ಎಂಥ ದೇವತೆ? ಶಕ್ತಿ ದೇವತೆ. ಎಲ್ಲರೊಳಗಿರುವಂಥ ಎಲ್ಲ ದೇವತೆಗಳು ಏನು ಅಂತಿಲ್ಲ ನಾವು, ಎಟ್ರಿ ದೇವರು ಮೂರ್ನೂರ ಎಷ್ಟು ಮೂವತ್ತು ಮೂರು ಕೋಟಿ ದೇವರು ಅಂತೇಳಿ ನಾವೇನು ಅಂತೀವಲ್ಲ, ಆ ಮೂವತ್ತು ಮೂರು ಕೋಟಿ ದೇವತೆಗಳೆಲ್ಲ ಕೂಡಿ ಒಂದು ಆದಿಶಕ್ತಿಯನ್ನು ತಯಾರು ಮಾಡಿ ತಮ್ಮ ತಮ್ಮ ಆಯುಧಗಳನ್ನು, ತಮ್ಮ ವಸ್ತ್ರಗಳನ್ನು, ತಮ್ಮ ಅಲಂಕಾರಗಳನ್ನು, ಪರಮಾತ್ಮ ಹುಲಿ ಚರ್ಮ ಕೊಟ್ಟ, ಪಿತಾಂಬರಗಳನ್ನು ವಿಷ್ಣು ಕೊಟ್ಟ, ಈ ರೀತಿ ತಮ್ಮ ತಮ್ಮ ಆಭರಣಗಳನ್ನು, ವಸ್ತ್ರಗಳನ್ನು, ಆಯುಧಗಳನ್ನು ಕೊಟ್ಟು ಏನು ಮಾಡಿದ್ರು ಅಂದ್ರೆ ಒಬ್ಬ ಶಾಂಭವಿಯನ್ನು, ಆದಿಶಕ್ತಿಯನ್ನು, ಜಗಜ್ಜನನಿ ಮಹಾಲಕ್ಷ್ಮಿ ಮೂರ್ತಿಯನ್ನು ತಯಾರು ಮಾಡಿ ಅದರೊಳಗೆ ಶಕ್ತಿಯನ್ನು ತುಂಬಿಬಿಟ್ರು. ತಮ್ಮ ಶಕ್ತಿ ಕೊಟ್ಟಾಗ ಅದ್ಭುತವಾಗಿ ಶಕ್ತಿಯಾಗಿ ಬಿಡ್ತು. ಆಗೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿ ತಾಯಿ ಬಂದ ಕಂಟಕವನ್ನೆಲ್ಲ ದೂರ ಮಾಡಿ, ನಮಗೆಲ್ಲ ಬಂದಿರುವಂಥ ಮಹತ್ ಕಂಟಕ ಐತೆಲ್ಲ, ಇದನ್ನ ದೂರ ಮಾಡು ಅಂತ ಹೇಳಿದಾಗ ಆಗಲಿ ಅಂತೇಳಿ. ಯಾಕಂತ ಕೇಳಿದ್ರೆ ಆಕೆ ಅವತಾರ ಆಗಿದ್ದ ಎದಕ್ಕ ಅಂತ ಕೇಳಿದ್ರೆ ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ಅವತಾರ ಆಗೈತೆ. ಆಗಲಿ ನಿಮ್ಮ ಇಚ್ಛೆ ಅಂತ ಆಗಲಿ ಅಂತ ಹೇಳಿ ಆ ತಾಯಿ ಏನು ಅಂತ ಕೇಳಿದ್ರೆ ನಡೆ ಮುಂದೆ ನಡೆ ಮುಂದೆ ಅಂದಂಗ ಮುಂದೆ ನಡೆದ್ದು ಮಹಿಷಾಸುರನ ಸೈನ್ಯವನ್ನೆಲ್ಲ ಸಂಹಾರ ಮಾಡಿದಳು. ಇದನ್ನೆಲ್ಲ ಕೇಳ್ಕೊತ ಬಂದಿರಿ, ನೆನಪು ಮಾಡಿಕೊಡ್ತಾನ. ಮಹಿಷಾಸುರನ ಸೈನ್ಯವನ್ನ ಸಂಹಾರ ಮಾಡಿದ್ದು ಒಂದ ವರ್ಣ ಐದು ಲಕ್ಷ ಜನ ಸೈನಿಕರನ್ನು ತಂದಿದ್ದವ. ಅಂಥ ಸೈನ್ಯವನ್ನೆಲ್ಲ ಸಂಹಾರ ಮಾಡಿದಾಗ ಅಲ್ಲಿ ಏನು ಅಂತ ಕೇಳಿದ್ರೆ ರಸಿಲೋಮ ರುದಗ್ರರೆಂಬ ರಕ್ಕಸರನ್ನ ಮುಂದೆ ಮಾಡಿ ಬಿಡ್ತಾನ. ರಸಿಲೋಮ ರುದಗ್ರರೆಂಬ ರಕ್ಕಸರನ್ನ ಮುಂದೆ ಮಾಡಿ ಅಂತಾನವ, ಈ ಸೈನ್ಯವನ್ನೆಲ್ಲ ಹಾಳಾಗಿದ್ದು ನೋಡಿ ರಸಿಲೋಮ ಅಂತಾನೆ, ಏನಿದು? ಎಂಥೆಂಥ ದೇವತೆಗಳನ್ನ, ಎಂಥೆಂಥ ವೈರಿಗಳನ್ನ, ಎಂಥೆಂಥ ಭುಜಬಲ ಪರಾಕ್ರಮಿಗಳನ್ನ ನಾ ಎಲ್ಲ ಸಂಹಾರ ಮಾಡಿದ್ನೆಲ್ಲ, ನಾವೆಲ್ಲ ಸಂಹಾರ ನಿನ್ನ ಇನ್ನ ಮಹಿಷಾಸುರ ದೂರದಾನ, ಬರ ನಾವ ಇಷ್ಟೆಲ್ಲ ಎಂಥೆಂಥವರನ್ನ ಸ ಸಂಹಾರ ಮಾಡಿದ್ವು. ಒಬ್ಬ ಏಕಚಿತ್ತ ಹೆಣ್ಮಗಳು, ಏನಿದರ ಅರ್ಥ ವಿಚಾರ ಮಾಡ್ಬೇಕಾಗ್ತದಲ್ಲ. ಯಾಕಂದ್ರೆ ಎಂಥೆಂಥ ವೈರಿಗಳ, ಎಂಥೆಂಥ ರಕ್ಕಸರ, ಎಂಥೆಂಥ ದೇವತೆಗಳ ದಿಕ್ಕು ಪಾಲಾಗಿ ಓಡಿ ಹೋಗಿದಾವ. ಈ ಹೆಣ್ಮಗಳು ಎಲ್ಲಿ ಬಂದ ನಮ್ಮ ಕಂಟಕಾಗಿ ಅಂತ ಹೇಳಿ ಅದಕ್ಕಾಗಿ ಅಂತ ರಸಿಲೋಮ ದೇವಿಯ ಶಕ್ತಿಯನ್ನು ನೋಡಿ ಸ್ತ್ರೀಯರೊಳು ಸ್ತ್ರೀಯಲ್ಲ ಈಕೆಯು. ದೇವಿ ಪುರಾಣದಾಗ ಬರ್ತೈತಿಲ್ಲ, ಓದ್ದವ್ರಿಗೆ ಗೊತ್ತು. ಸ್ತ್ರೀಯರೊಳು ಸ್ತ್ರೀ ಅಲ್ಲ ಈಕೆಯು, ನೋಡಾಕ ಸ್ತ್ರೀ ಅದಾಳೆಲ್ಲ ಕರೆ ಯಪ್ಪ, ಈಕೆ ಸಾಮಾನ್ಯ ಸ್ತ್ರೀಯಳಲ್ಲ, ಈಕೆ ಕೂಡ ಯುದ್ಧನೇ ಹೆಂಗೆ ಮಾಡೋದು, ಏನು ಮಾಡೋದು? ಈಕಿನ ನೋಡಿದ್ರೆ ನಮಗೆ ಎದಿ ಢಗ್ ಢಗ್ ಅನಾಕೈತದ, ಅಂಜಕ್ಕೆ ಬರಾಕೈತದ, ನಮ್ಮ ಸೈನ್ಯವೆಲ್ಲ ನಾಶ ಆಗಿ ಹೋತು, ಸತ್ತು ಹೋಗ್ಬಿಡ್ತು, ಏನು ಮಾಡಬೇಕು ಅಂತೇಳಿ ಸ್ವಲ್ಪ ಮಾತಾಡಿಸೇ ಬಿಡಬೇಕು ಅಂತ ಹೇಳಿ ಅವ ಹೋಗಿ ಕೇಳ್ತಾನ, ಆ ಶಕ್ತಿಯನ್ನ ಆ ದೇವಿಯನ್ನ ಕೇಳ್ತಾನ, ಇನ್ನು ಯಾರು ಹೆಣ್ಮಗಳು ಕೇಳ್ತಾನ ರಸಿಲೋಮ ರಕ್ಕಸ, ನೀನು ಯಾರು? ಎಲೆ ಸ್ತ್ರೀಯಳೇ, ನೀನು ಯಾರು? ಇಲ್ಲಿಗೇಕೆ ಬಂದೆ? ಜಗತ್ತಿನ ಸ್ತ್ರೀಯರಿಗೆ ನಿನ್ನಂಥ ಶಕ್ತಿ ಇಲ್ಲ. ಹೌದಲ್ರಿ? ಅಕಸ್ಮಾತ್ ಇಟ್ಟೆಲ್ಲ ನೀವು ಕೂತಾರಿ, ಒಂದು ಕಪ್ಪಿ ಜಿಗದ್ ಬತ್ತಂದ್ರೆ ಒಬ್ಬರು ಇರೋದಿಲ್ಲ ಇಲ್ಲಿ, ದಿಕ್ಕು ದಿವಾಳ ಹಾಕಿರಿ. ಹೌದಲ್ಲ? ಒಂದು ಕಪ್ಪಿ ಕುರ್ಚ ಕೆಡಿ ಜಿಕ್ಕ ದಿವಾಳಾಗಿ ಓಡಿ ಹೋಗ್ತೀರಿ. ಅದಕ್ಕಂದವ ಜಗತ್ತಿನ ಸ್ತ್ರೀಯರಿಗೆ ಈ ಅದ್ಭುತವಾದ ಸ್ಥಿತಿ ಎಲ್ಲಿಂದ ಬರಬೇಕು? ಯವ್ವಾ, ನೀ ಎಲ್ಲಿಂದ ಬಂದಿ? ಆ ಮೈಗಳ್ಳ ದೇವತೆಗಳು ನಿನ್ನನ್ನು ಯಾಕೆ ಕಳಿಸಿಹರು? ಆ ಮೈಗಳ್ರಂದವ ದೇವರಿಗೆ, ಯಾಕಂದ್ರೆ ಈಕಿ ನಿಗ್ಸೋದಾಗವಲ್ಲಾಗಿತ್ತಿ. ಆ ಮೈಗಳ್ಳ ದೇವತೆಗಳು ನಿನ್ನನ್ನು ಯಾಕೆ ಕಳಿಸಿಯರು ಅಂತ ಹೇಳಿದಾಗ ಆ ತಾಯಿ ಅಂತಾಳೆ, ಹೇ ರಸಿಲೋಮ, ನೀನು ಹೇಳಿದ್ದು ನಿಜ, ನೀ ಹೇಳಿದ ಸತ್ಯದ. ಜಗತ್ತಿನ ಸ್ತ್ರೀಯರಿಗೆ ನನ್ನಂಥ ಶಕ್ತಿ ಬರೋದಿಲ್ಲ, ಮತ್ತು ದೇವತೆಗಳ ನನ್ನ ಯಾಕೆ ಕಳಿಸ್ಯಾರಂತ ಕೇಳಿದಲ್ಲ, ನಿನ್ನನ್ನ, ನಿನ್ನ ಸೈನಿಕರನ್ನ, ನಿಮ್ಮ ರಾಜ ಮಹಾರಾಜನಾಗಿರುವಂಥ ನಿಮ್ಮೆಲ್ಲರ ಒಡೆಯನಾಗಿರುವಂಥ ಯಾರು ಅಂತ ಕೇಳಿದ್ರೆ ಮಹಿಷನನ್ನ ನಾಶ ಮಾಡೋ ಸಲುವಾಗಿ ಈ ದೇವತೆಗಳು ಎಲ್ಲರೂ ನನ್ನನ್ನು ಕೂಡಿ ಕಳಿಸಿದ್ದಾರೆ ಅಂತ ಹೇಳಿದಾಗ ನಗಾಕತ್ತಿದವ. ಏನಂದಿ? ನಮ್ಮನ್ನೇನೋ ಸೈನ್ಯರ ಸಾಮಾನ್ಯ ಅವ್ರನ್ನ ಕೊಂದಿರ್ಬೇಕಿನ, ನನ್ನನ್ನ ನನ್ನ ಜೊತೆ ಇರುವಂಥ ಗೆಳೆಯರನ್ನ ಮಹಿಷಾಸುರನನ್ನ ನಾಶ ಮಾಡ್ತಾನ ಅನ್ನೋದು ಹುಚ್ಚ ಕಲ್ಪನೆ ಅಂಥೇಳಿ ಗದೆಯನ್ನು ಎಸೆದನು. ಒಂದು ಗದೆ ತಗೊಂಡು ರಸಿಲೋಮ ಗದೆಯನ್ನ ತಾಯಿಯತ್ತ ಎಸೆದಾಗ ದೇವತೆಗಳು ಓಡಿದರು. ಎಂಥ ತಾಕತ್ತಿರ್ಬೇಕು ರಕ್ಕಸರದು. ಗದೆಯನ್ನ ರಸಿಲೋಮ ಎಸೆದಾಗ ದೇವತೆಗಳ ಗದ ನೋಡಿ ಆ ದೇವಿ, ಈ ಮಂದಿ ಹಿಂಗಾರ ಇದು ನಂಬಾರ್ದು ಇದ್ರ ಮಂದಿದು. ಆ ಏನು ಮಾಡಿದ್ರೆ ಗದ ನೋಡಿ ಯಪ್ಪ ನಮಗೆ ಬಂದಿತ್ತಂತೇಳಿ ದೇವತೆನ ಒಬ್ಬಕ್ಕಿನ ಬಿಟ್ಟು ಹತ್ತ ಒಬ್ಬರಗನ ಒಬ್ಬರು ಒಬ್ಬರ ಮ್ಯಾಲ ಬಿದ್ದು ಓಡಾಕ ಹತ್ತಿದ್ರು. ಸಾರಥಿ ಸತ್ತನು, ನಿಶಾನೆ ಮುರಿಯಲು ರಥವು ಬಿದ್ದಿತು. ಕೊನೆಗೆ ರಸಿಲೋಮ ಗದೆಯನ್ನು ಎಸೆದು ದೇವತೆಗಳು ನಡುಗಿದರು, ಸರ್ವರು ಚೂರಾದವು. ಆಗ ದೇವಿ ಏನು ಅಂತ ಕೇಳಿದ್ರೆ ಆ ಗದೆಯನ್ನು ಆ ಕಡೆ ತಿರುವಿದಾಗ ಅವನ ಸಾರಥಿ ಸತ್ತರು. ರಥದ ಗಾಲಿ ಮುರಿದು ರಥವು ತೆಳಗೆ ಬಿದ್ದಿತು. ಆಗ ಏನು ಅಂತ ಕೇಳಿದ್ರೆ ಅಂತಾನೆ, ಎಲೆ ಮೂಢ ಸ್ತ್ರೀಯಳು. ನೋಡ್ರಿ ದೇವಿಗೆ ಅಂತ ನಾವು ಎಲೆ ಮೂಢ ಸ್ತ್ರೀಯಳೇ, ಈ ಶೂಲವನ್ನು ತೆಗೆದುಕೊಂಡರೆ ನೀನು ಗೆಲ್ಲುವೆ, ನಾನು ತ್ರೀ ತ್ರಿಶೂಲ ಬಿಡ್ತಾ ಇದ್ದೇನಲ್ಲ, ಈ ತ್ರಿಶೂಲನ್ನು ತೆಗೆದುಕೊಂಡರೆ ತಡೆದುಕೊಂಡರೆ ನೀನು ಗೆಲ್ಲುವೆ ಎಂದು ಶೂಲದಿಂದ ಹೊಡೆದನು, ಬರ್ಚಿಯನ್ನು ಎಸೆದನು. ಶೂಲದಿಂದ ದೇವಿಗೆ ಶೂಲನ್ನ ತ್ರಿಶೂಲವನ್ನ ಎಸಿತಾನ, ಅದು ದೇವಿ ಎತ್ತ ಬರ್ತದ. ಮಲ್ಕಂಸ್ ಆ ದೇವಿ ಎತ್ತಾದ ಬರ್ತದ. ಎಲ್ಲಿ ಅದು ದೇವಿ? ಕೈವಡಿ ದೇವಿ.